ನಮಸ್ಕಾರ ಸ್ನೇಹಿತರೆ, SRH ಮತ್ತು LSG ನಡುವಿನ ರೋಚಕ ಪಂದ್ಯದಲ್ಲಿ SRH ತಂಡ ಭರ್ಜರಿಯಾಗಿ ಗೆದ್ದ ನಂತರ ಬದಲಾಯಿತು ipl ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೂರ್ತಿ points table. SRH ಗೆದ್ದ ನಂತರ RCB ತಂಡಕ್ಕೆ ಆಯಿತು points table ನಲ್ಲಿ ದೊಡ್ಡ ಲಾಭ. ಹಾಗಾದರೆ points table ನಲ್ಲಿ ಯಾವ ಬದಲಾವಣೆಯಾಗಿದೆ, ಯಾವ ತಂಡ ಯಾವ ಸ್ಥಾನದಲ್ಲಿದೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದಯವಿಟ್ಟು ವಿಡಿಯೋ ಕೊನೆಯ ತನಕ ನೋಡಿ ಮತ್ತೆ ಇತರರಿಗೂ ಕೂಡ ಶೇರ್ ಮಾಡಿ. ಅದಕ್ಕೂ ಮುನ್ನ ಸ್ನೇಹಿತರೆ, ನೀವು ಕೂಡ RCB ತಂಡದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತೆ ನಿಮ್ಮ ಪ್ರಕಾರ RCB ಮತ್ತೆ ಪಂಜಾಬ್ ಕಿಂಗ್ಸ್ ನಡುವಿನ ಇಂದಿನ ಮಹತ್ವದ ಪಂದ್ಯವನ್ನು ಯಾರು ಗೆದ್ದು ಬೀಗಬಹುದು ಎಂದು ನಮಗೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, LSG ಮತ್ತೆ SRH ನಡುವಿನ ರೋಚಕ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದಂತ LSG ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನೂರ ಅರವತ್ತೈದು ರನ್ಗಳನ್ನು ಕಲೆ ಹಾಕಿತ್ತು. ಆದರೆ ನಂತರ ನೂರ ಅರವತ್ತಾರು ರನ್ಗಳ ಗುರಿ ಬೆನ್ನಟ್ಟಿದ SRH ತಂಡ travis head ಮತ್ತೆ abhishek sharma ಅವರ ಸ್ಫೋಟಕ ಬ್ಯಾಟಿಂಗ್ ನ ನೆರವಿನಿಂದ ಕೇವಲ ಹತ್ತನೇ ಓವರ್ನಲ್ಲಿಯೇ ಗೆಲುವಿನ ನಗೆ ಬೀರಿತು. ಮತ್ತೆ SRH ತಂಡ ಈ ಪಂದ್ಯವನ್ನು ಭರ್ಜರಿಯಾಗಿ ಗೆದ್ದ ನಂತರ ipl ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಸ points table ಕಡೆಗೆ ನೋಡುವುದಾದರೆ, ಸದ್ಯ ಕೆಕೆಆರ್ ತಂಡ ಹನ್ನೊಂದು ಪಂದ್ಯವನ್ನು ಆಡಿ ಎಂಟರಲ್ಲಿ ಗೆದ್ದು ಮತ್ತೆ ಮೂರರಲ್ಲಿ ಸೋತು ಹದಿನಾರು ಅಂಕದೊಂದಿಗೆ ಮೊದಲ ಸ್ಥಾನದಲ್ಲಿದ್ದರೆ, ರಾಜಸ್ಥಾನ್ ತಂಡ ಹನ್ನೊಂದು ಪಂದ್ಯವನ್ನು ಆಡಿ ಎಂಟರಲ್ಲಿ ಗೆದ್ದು ಮತ್ತೆ ಮೂರರಲ್ಲಿ ಸೋತು ಹದಿನಾರು ಅಂಕದೊಂದಿಗೆ ಎರಡನೇ ಸ್ಥಾನದಲ್ಲಿದೆ. ಮತ್ತೆ SRH ತಂಡ ಹನ್ನೆರಡು ಪಂದ್ಯವನ್ನು ಆಡಿ ಏಳರಲ್ಲಿ ಗೆದ್ದು ಮತ್ತೆ ಐದರಲ್ಲಿ ಸೋತು ಹದಿನಾಲ್ಕು ಅಂಕದೊಂದಿಗೆ ಮೂರನೇ ಸ್ಥಾನದಲ್ಲಿದ್ದರೆ, ಸಿಎಸ್ಕೆ ತಂಡ ಹನ್ನೊಂದು ಪಂದ್ಯವನ್ನು ಆಡಿ ಆರರಲ್ಲಿ ಗೆದ್ದು ಮತ್ತೆ ಐದರಲ್ಲಿ ಸೋತು ಹನ್ನೆರಡು ಅಂಕದೊಂದಿಗೆ ನಾಲ್ಕನೇ ಸ್ಥಾನದಲ್ಲಿದೆ. ಮತ್ತೆ ಡೆಲ್ಲಿ ತಂಡ ಹನ್ನೆರಡು ಪಂದ್ಯವನ್ನು ಆಡಿ ಆರರಲ್ಲಿ ಗೆದ್ದು ಮತ್ತೆ ಆರರಲ್ಲಿ ಸೋತು ಹನ್ನೆರಡು ಅಂಕದೊಂದಿಗೆ ಐದನೇ ಸ್ಥಾನದಲ್ಲಿದ್ದರೆ, LSG ತಂಡ ಹನ್ನೆರಡು ಪಂದ್ಯವನ್ನು ಆಡಿ ಆರರಲ್ಲಿ ಗೆದ್ದು ಮತ್ತೆ ಆರರಲ್ಲಿ ಸೋತು ಹನ್ನೆರಡು ಅಂಕದೊಂದಿಗೆ ಆರನೇ ಸ್ಥಾನದಲ್ಲಿದೆ. ಮತ್ತೆ RCB ತಂಡ ಹನ್ನೊಂದು ಪಂದ್ಯವನ್ನು ಆಡಿ ನಾಲ್ಕರಲ್ಲಿ ಗೆದ್ದು ಮತ್ತೆ ಏಳರಲ್ಲಿ ಸೋತು ಎಂಟು ಅಂಕದೊಂದಿಗೆ ಏಳನೇ ಸ್ಥಾನದಲ್ಲಿದ್ದರೆ, ಪಂಜಾಬ್ ಕಿಂಗ್ಸ್ ತಂಡ ಹನ್ನೊಂದು ಪಂದ್ಯವನ್ನು ಆಡಿ ನಾಲ್ಕರಲ್ಲಿ ಗೆದ್ದು ಮತ್ತೆ ಏಳರಲ್ಲಿ ಸೋತು ಎಂಟು ಅಂಕದೊಂದಿಗೆ ಎಂಟನೇ ಸ್ಥಾನದಲ್ಲಿದೆ. ಮತ್ತೆ ಮುಂಬೈ ಇಂಡಿಯನ್ಸ್ ತಂಡ ಹನ್ನೆರಡು ಪಂದ್ಯವನ್ನು ಆಡಿ ನಾಲ್ಕರಲ್ಲಿ ಗೆದ್ದು ಮತ್ತೆ ಎಂಟರಲ್ಲಿ ಸೋತು ಎಂಟು ಅಂಕದೊಂದಿಗೆ ಈಗಾಗಲೇ ipl ನಿಂದ ಹೊರಬಿದ್ದಿದ್ದರೆ, ಗುಜರಾತ್ ಟೈಟನ್ಸ್ ತಂಡ ಹನ್ನೊಂದು ಪಂದ್ಯವನ್ನು ಆಡಿ ನಾಲ್ಕರಲ್ಲಿ ಗೆದ್ದು ಮತ್ತೆ ಏಳರಲ್ಲಿ ಸೋತು ಎಂಟು ಅಂಕದೊಂದಿಗೆ points table ನಲ್ಲಿ ಕೊನೆಯ ಸ್ಥಾನದಲ್ಲಿದೆ. ವೀಕ್ಷಕರೇ, RCB ಬಳಿ ಇನ್ನೂ ಕೂಡ ಮೂರು ಪಂದ್ಯಗಳು ಬಾಕಿ ಇದ್ದು, ಮೂರರಲ್ಲಿ ಮೂರು ಪಂದ್ಯಗಳನ್ನು ಗೆದ್ದು ಇತರೆ ತಂಡದಿಂದ ಸ್ವಲ್ಪ ಸಾಥ್ ಸಿಕ್ಕಿದರೆ RCB ತಂಡಕ್ಕೆ ಖಂಡಿತವಾಗಿಯೂ ಕೂಡ ಪ್ಲೇ ಆಫ್ ಹಂತಕ್ಕೆ ಪ್ರವೇಶ ಪಡೆಯುವ ಸಾಧ್ಯತೆಗಳಿವೆ. ಆದರೆ ಹೀಗಾಗಬೇಕಾದರೆ ಸಿಎಸ್ಕೆ, LSG ಮತ್ತೆ ಡೆಲ್ಲಿ ತಂಡಗಳು ಮುಂದಿನ ಎಲ್ಲಾ ಪಂದ್ಯಗಳನ್ನು ಸೋಲಬೇಕಾಗಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ RCB ತಂಡ ಈ ಬಾರಿ ಕ್ವಾಲಿಫೈಯರ್ ಹಂತಕ್ಕೆ ಪ್ರವೇಶ ಪಡೆಯಲು ಯಶಸ್ವಿಯಾಗುತ್ತಾ ಎಂದು ನಮಗೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.